ಕಾಂಗ್ರೆಸ್ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಬಡವರ ಹೊಟ್ಟೆ ಮೇಲೆ ಬರೆ ಏಳುತ್ತಿರುವ ಕಾಂಗ್ರೆಸ್ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಅಯ್ಯಯ್ಯೋ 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 ಅಯ್ಯಯ್ಯೋ.
ರಿಯಾಯಿತಿ ದರದ ಜನ ಔಷಧಿ ಕೇಂದ್ರವನ್ನ ಮುಚ್ಚುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಆರೋಗ್ಯ ಇಲಾಖೆಯನ್ನು ಕೊಳ್ಳೆ ಹೊಡೆಯುತ್ತಿರುವ ಭ್ರಷ್ಟ ಮಂತ್ರಿ ದಿನೇಶ್ ಗುಂಡೂರಾವನಿಗೆ.
ತೀರ್ಮಾನ ಬಡವರ ವಿರೋಧಿ ತೀರ್ಮಾನ. ಸಾವು ಬದುಕಿನ ನಡುವೆ ಹೋರಾಡುವಂತಹ ಬಡ ರೋಗಿಗಳಿಗೆ ತೊಂದರೆ ಕೊಡುವಂತಹ ತೀರ್ಮಾನ. ಔಷಧಿಯನ್ನ ಖರೀದಿ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಬಡ ರೋಗಿ ಸಾಯೋದಕ್ಕೆ, ಅವನ ಸಾವಿಗೆ ಕಾರಣ ಆಗುವಂತಹ ತೀರ್ಮಾನ. ಇದನ್ನ ನಾನು ಉಗ್ರವಾಗಿ ಭಾರತೀಯ ಜನತಾ ಪಕ್ಷ ಖಂಡಿಸುತ್ತೆ. ತಕ್ಷಣದಲ್ಲಿ ಈ ತೀರ್ಮಾನವನ್ನ ಹಿಂದಕ್ಕೆ ಪಡಿಬೇಕು. ಜನೌಷಧಿ ಕೇಂದ್ರಗಳು ಮತ್ತೆ ಪ್ರಾರಂಭ ಮಾಡಲಿಕ್ಕೆ ಅನುಮತಿಯನ್ನ ಕೊಡಬೇಕು ಅಂತೇಳಿ ಈ ಸರ್ಕಾರ ಆರೋಗ್ಯ ಸಚಿವರಿಗೆ ಒತ್ತಾಯಿಸ್ತಾನೆ. ಬಡವರ ಬಗ್ಗೆ ಭಾಷಣ ಮಾಡುವಂತಹ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಬಾಯಿ ಮುಚ್ಚಿಕೊಂಡು ಇರಬಾರದು. ನೀವು ಬಾಯಿ ತೆರಿಬೇಕು, ಬಡವರ ಪರವಾಗಿ ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳನ್ನು ಆಗ್ರಹ ಮಾಡ್ತಾನೆ.